ಧರ್ಮೋ ರಕ್ಷತಿ ರಕ್ಷಿತಃ. ಶ್ರೀ ಪಿ ಪಿ ಡಿ ಕ್ಷೇತ್ರ, ಬೆಟ್ಟದಾಸನಪುರ ಗ್ರಾಮ. ಈ ದಿನ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ಸೇವಾ ಪೂಜಾಕರ್ತರುಗಳಾದ ಶ್ರೀಮತಿ ಪುಟ್ಟಮ್ಮ ಗುಂಡಪ್ಪನವರು, ಶ್ರೀಮತಿ ಅಕ್ಕಮ್ಮ ತಿಮ್ಮಪ್ಪನವರು, ಶ್ರೀಮತಿ ನಾಗಮ್ಮ ಬಿ ಎಂ ರಾಮಸ್ವಾಮಿ ರವರನ್ನು ನೆನೆಯುತ್ತಾ, ನಮ್ಮೂರಿನ ಗ್ರಾಮ ದೇವತೆಗಳಾದ ಶ್ರೀ ಭೂನೀಳ ಸಮೇತ ಕೋಟೆ ಶ್ರೀ ತಿಮ್ಮರಾಯ ಸ್ವಾಮಿ, ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ, ಶ್ರೀ ಯಲ್ಲಮ್ಮ ತಾಯಿ, ಶ್ರೀ ಮಾರಮ್ಮ ತಾಯಿ, ಮದ್ದೂರಮ್ಮ ತಾಯಿ, ಮುನೇಶ್ವರ ಸ್ವಾಮಿ, ಮೂಲ ನಾಗನಾಥೇಶ್ವರ ಸ್ವಾಮಿ, ಶ್ರೀ ಮರಿ ಅಕ್ಕಯ್ಯಮ್ಮ ತಾಯಿ, ಶ್ರೀ ಕಾಟಿಮರಾಯ ಸ್ವಾಮಿ, ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ, ಶ್ರೀ ಪಿರಿಯ ಪಟ್ಟಣದಮ್ಮ ತಾಯಿ, ಶ್ರೀ ಚಾಮುಂಡೇಶ್ವರಿ ಅಮ್ಮನವರು, ಶ್ರೀ ದುರ್ಗಾ ಪರಮೇಶ್ವರಿ ತಾಯಿ, ಶ್ರೀ ಮಾರಮ್ಮ ತಾಯಿ. ಈ ನಮ್ಮೂರಿನ ಸುಮಾರು ಹನ್ನೆರಡು ಗ್ರಾಮ ದೇವಸ್ಥಾನಗಳ ಗ್ರಾಮ ದೇವತೆಗಳನ್ನು ನೆನೆಯುತ್ತಾ ಸ್ಮರಿಸುತ್ತಾ ಈ ದಿನ ಏಳನೇ ಸುತ್ತಿನ ಪಾದಯಾತ್ರೆಯನ್ನು ಕೈಗೊಂಡು ಅಮ್ಮನವರ ನಮ್ಮೂರಿನ ಗ್ರಾಮದ ಗುರು ಹಿರಿಯರ ಆಶೀರ್ವಾದಗಳೊಂದಿಗೆ ಮತ್ತು ಗ್ರಾಮ ದೇವಸ್ಥಾನಗಳ ಗ್ರಾಮ ದೇವತೆಗಳ ಆಶೀರ್ವಾದಗಳೊಂದಿಗೆ ಈ ದಿನ ಇಪ್ಪತ್ತೊಂದನೇ ಸುತ್ತಿನ ಪಾದಯಾತ್ರೆಯನ್ನು ವಿಡಿಯೋ ಚಿತ್ರೀಕರಣ ಮಾಡುತ್ತಾ, ಅನಾದಿ ಕಾಲದಲ್ಲಿ ಬಿರು ಬಿಸಿಲಿನಿಂದ ಶ್ರೀ ಮುನೇಶ್ವರ ಸ್ವಾಮಿಗೆ ರಕ್ಷಣೆಯನ್ನು ನೀಡಿ ನೀಡಿದ ತುಳಸಿ ಮಾತೆಯನ್ನು ನೆನೆಯುತ್ತಾ ಹಾಗೂ ಪ್ರಪ್ರಥಮವಾಗಿ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದಲ್ಲಿ ಎರಡು ಬೇವಿನ ಮರಗಳನ್ನು ನೆಡೆಯಲು ಸಹಕರಿಸಿದ ನಮ್ಮೂರಿನ ಯುವ ಜನತೆ ಮತ್ತು ಈ ದಿನ ವಿಶೇಷವಾದ ನಾಕಂಡಂತೆ ಶ್ರೀ ಪಿ ಪಿ ಡಿ ಕ್ಷೇತ್ರದ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ಮೂಲ ದೇವಸ್ಥಾನಕ್ಕೆ ಬಿಸಿಲಿನಿಂದ ಸ್ವಾಮಿ ಶ್ರೀ ಮುನೇಶ್ವರ ಸ್ವಾಮಿಯನ್ನು ರಕ್ಷಿಸಲು ಮುಂಭಾಗ ಗ್ರಿಲ್ ಶೀಟನ್ನು ಹಾಕಲು ಸಹಕರಿಸಿದ ಶ್ರೀಯುತ ಮುನಿರಾಜು ಪಿ ಕೆ ರವರನ್ನು ಸಹ ನೆನೆಯುತ್ತಾ ಈ ಇಪ್ಪತ್ತೊಂದನೇ ಸುತ್ತಿನ ಪಾದಯಾತ್ರೆಯಲ್ಲಿ ಈ ಹಿಂದೆ ಸುಮಾರು ವರ್ಷಗಳ ಹಿಂದೆ ಶ್ರೀ ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಕಂಡಂತಹ ಒಂದು ಅಗೋಚರವಾದ ದೃಶ್ಯಾವಳಿಯನ್ನು ನೆನೆಯುತ್ತಾ ಶ್ರೀ ಮುನೇಶ್ವರ ಸ್ವಾಮಿಗೆ ಬಿಸಿಲಿನ ತಾಪದಿಂದ ಪ್ರಾಕೃತಿಕ ದತ್ತವಾಗಿ ಶ್ರೀ ತುಳಸಿ ಮಾತೆಯು ರಕ್ಷಣೆಯನ್ನು ನೀಡುತ್ತಿದ್ದನ್ನು ನೋಡಿದ ನಾನು ಆ ದಿನ ಈ ಕ್ಷೇತ್ರಕ್ಕೆ ಒಂದು ಶೀಟನ್ನು ಹಾಕಬೇಕೆಂದು ನೆನೆದುಕೊಂಡಾಗ ಆರ್ಥಿಕವಾಗಿ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಅದೇ ಸುಸಂದರ್ಭಕ್ಕೆ ನಮ್ಮೂರಿನಲ್ಲಿ ಶ್ರೀಯುತ ಚಾಮರಾಜರವರು ತಾಲೂಕು ಪಂಚಾಯಿತಿಯಲ್ಲಿ ಗೆದ್ದಂತಹ ಸಂಭ್ರ ಸಂಭ್ರಮದಲ್ಲಿ ನಮ್ಮೂರಿನ ಯುವಕರಿಗೆಲ್ಲರಿಗೂ ನೀಡುವಂತೆ ನನಗೆ ಸುಮಾರು ಹತ್ತು ಸಾವಿರ ರೂಗಳನ್ನು ನೀಡಿದರು. ಹತ್ತು ಸಾವಿರ ರೂಗಳನ್ನು ಸುಮಾರು ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಜನಕ್ಕೆ ಹಂಚಬೇಕಾಗಿತ್ತು. ಆ ಸುಸಂದರ್ಭದಲ್ಲಿ ಈ ಗೆಲುವಿಗೆ ಗೆಲುವಿನಿಂದ ನೀಡಿದಂಥ ಹಣವನ್ನು ಎಲ್ಲರಿಗೂ ಹಂಚುವ ಬದಲು ನಾ ಹಿಂದಿನ ದಿನದಲ್ಲಿ ಕಂಡಂತಹ ಶ್ರೀ ಪಿಪಿಡಿ ಕ್ಷೇತ್ರ ಅಂದರೆ ಮೂಲತಃ ಶ್ರೀ ಪಿರಿಯಾಪಟ್ಟಣಮ್ಮ ದೇವಸ್ಥಾನಕ್ಕೆ ಹಣವನ್ನು ಸಂಗ್ರಹಿಸಿ ಈ ಶೀಟನ್ನು ಹಾಕೋಣವೆಂದು ನಿರ್ಧರಿಸಿದಾಗ ಹಣವನ್ನು ಎಲ್ಲರಿಗೂ ಹಂಚಿದರೆ ಇನ್ನೂರು ಮುನ್ನೂರು ಐನೂರುಗಳು ತರಹ ಬರುತ್ತಿತ್ತು. ಇದನ್ನು ಸ್ಮರಣೀಯವಾಗಿಸೋಣ ಎಂದು ತಿಳಿದುಕೊಂಡು ಮತ್ತೆ ನಮ್ಮೂರಿನ ಬೆಟ್ಟದಾಸ ಗ್ರಾಮದ ಯುವ ಜನತೆ ಬಳಿ ಕೇಳಿಕೊಂಡಾಗ ಅವರು ನನಗೆ ಸುಮಾರು ನಮ್ಮೂರಿನ ಯುವ ಜನ ಯುವ ಜನರೆಲ್ಲರೂ ಹುಡುಗರು ಪ್ರತಿಯೊಬ್ಬರೂ ಸಹ ಎರಡು ಸಾವಿರ ಮೂರು ಸಾವಿರಗಳನ್ನು ನೀಡಿದರು. ಅದರಂತೆ ಒಟ್ಟು ಐವತ್ತ ಆರು ಸಾವಿರ ರೂಗಳನ್ನು ಸಂಗ್ರಹಿಸಿ ಶ್ರೀ ಪಿ ಕೆ ಮುನಿರಾಜು ರವರಿಗೆ ನೀಡಿ ಈ ಶೀಟನ್ನು ಹಾಕಲು ನಿರ್ಧರಿಸಿದೆವು. ಪ್ರಪ್ರಥಮವಾಗಿ ಶ್ರೀ ಪಿರಿಯಾಪಟ್ಟಣದ ಮೂಲ ದೇವಸ್ಥಾನಕ್ಕೆ ಗಂಟೆಯನ್ನು ತಂದುಕೊಟ್ಟಂತಹ ಶ್ರೀ ಕೆ ಎಂ ಪುಟ್ಟಣ್ಣ ರವರನ್ನು ಸಹ ಈ ದಿನ ಸ್ಮರಿಸಲೇಬೇಕು. ಈ ದಿನ ಈ ತಾವು ನೋಡುತ್ತಿರುವ ಈ ದೃಶ್ಯಾವಳಿಯ ಪ್ರಪ್ರಥಮವಾಗಿ ಮುನೇಶ್ವರ ಸ್ವಾಮಿಯಿಂದಗೆ ಬಿಸಿಲಿನಿಂದ ರಕ್ಷಿಸುವ ಸಲುವಾಗಿ ಈ ಶೀಟನ್ನು ನಿರ್ಮಾಣ ಮಾಡಲು ಸುಮಾರು ಐವತ್ತಾರು ಸಾವಿರ ರೂಗಳು ಖರ್ಚಾಗಿರುತ್ತದೆ. ಅದರಂತೆ ಈ ಶೀಟನ್ನು ಗ್ರಿಲ್ ವೆಲ್ಡಿಂಗ್ ಮಾಡುವ ಸಲುವಾಗಿ ನಮ್ಮೂರಿನ ಕುಬೇರ ಮೂಲೆಯಲ್ಲಿ ವಾಸ ಇರುವ ಶ್ರೀ ಕೋಟೆ ಶ್ರೀ ಭೂನೀಳ ಸಮೇತ ಶ್ರೀ ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಿಂದ ವಿದ್ಯುತ್ತನ್ನು ಎಳೆದುಕೊಂಡು ಬಂದು ಇಲ್ಲಿ ಈ ಗ್ರಿಲ್ಲನ್ನು ವೆಲ್ಡಿಂಗ್ ಮಾಡಲಾಗಿರುತ್ತದೆ. ಈ ಮಹತ್ ಕಾರ್ಯದಲ್ಲಿ ಭಾಗವಹಿಸಿದ ಸರ್ವರಿಗೂ ಶುಭವಾಗಲಿ. ಇದು ಶ್ರೀ ಪಿರಿಯಾಪಟ್ಟಣಮ್ಮ ದೇವಾಲಯ, ಬೆಟ್ಟದಾಸನಪುರ ಗ್ರಾಮ ಅಂತ ಪ್ರಪ್ರಥಮವಾಗಿ ಈ ನಾಮಫಲಕವನ್ನು ಅಮ್ಮನವರ ಆಶೀರ್ವಾದಗಳೊಂದಿಗೆ ಅಳವಡಿಸಲಾಗಿರುತ್ತದೆ. ಈ ದಿನ ಇಪ್ಪತ್ತೊಂದನೇ ಸುತ್ತಿನ ಸವಿ ನೆನಪಿಗಾಗಿ ಇಪ್ಪತ್ತೊಂದು ಬಾರಿ ಘಂಟಾನಾದವನ್ನು ಬಾರಿಸಲಾಗುತ್ತಿದೆ. ಈ ಪ್ರಾಥಮಿಕವಾಗಿ ಈ ಶೀಟನ್ನು ಹಾಕಲು ಜ್ಞಾನೋದಯ ಮೂಡಿಸಿದ ಶ್ರೀ ಪಿರಿಯಾಪಟ್ಟಣದಮ್ಮ ಮಹಾತಾಯಿ ಮತ್ತು ಶ್ರೀ ಪಿ ಪಿ ಕ್ಷೇತ್ರದ ಕುಬೇರ ಮೂಲೆಯಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ನಾಗನಾಥೇಶ್ವರ ಸ್ವಾಮಿ ಮತ್ತು ಮಹಾತಾಯಿ ಹಾಗೂ ನಮಗೆ ಈ ಪ್ರಾಥಮಿಕವಾಗಿ ಶೀಟನ್ನು ಹಾಕಲು ಜ್ಞಾನೋದಯ ಮಾಡಿದಂತಹ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಮುನೇಶ್ವರ ಸ್ವಾಮಿಗೆ ರಕ್ಷಣೆ ನೀಡಿದಂತಹ ಶ್ರೀ ತುಳಸಿ ಮಾತವನ್ನು ಸಹ ನೆನೆಯುತ್ತಾ, ಹಾಗೂ ಈ ಸೀಟನ್ನು ಹಾಕಬೇಕಾದರೆ ಒಂದು ಒಂದು ಘಟನೆಯು ಸಹ ನಡೆದಿರುತ್ತದೆ. ಆ ಘಟನೆಯನ್ನು ಸಹ ವಿಶೇಷವಾಗಿ ಶ್ರೀ ಪಿ ಪಿ ಡಿ ಕ್ಷೇತ್ರದ ಅಮ್ಮನವರ ಆಶೀರ್ವಾದಗಳೊಂದಿಗೆ ಆ ಘಟನೆಯನ್ನು ವಿಚಲಿತಗೊಳಿಸಿ ನನ್ನ ಪ್ರೀತಿಯ ಸಹೋದರನಾದ ಶ್ರೀಯುತ ಸುಂದರೇಶ್ರವರು ಮತ್ತು ನನ್ನ ಅಣ್ಣನವರಾದ ಶ್ರೀ ಸೋಮಶೇಖರ್ರವರು ಮತ್ತು ಈ ಶೀಟನ್ನು ಹಾಕಲು ಸಹಕರಿಸಿದ ಮತ್ತು ಹೋರಾಟ ಮಾಡಿದಂತಹ ಶ್ರೀಯುತ ನಮ್ಮ ದೊಡ್ಡಪ್ಪನವರಾದ ಶ್ರೀ ಬಿ ಎಂ ಕೃಷ್ಣಪ್ಪನವರು ಹಾಗೂ ಚಾಮರಾಜ್ ಮತ್ತು ನಮ್ಮೂರಿನ ಕೆಲವರು ಕೆಲವರು ಮುಖಂಡರುಗಳ ಸಹಾಯದಿಂದ ಈ ಶೀಟನ್ನು ಹಾಕಲಾಗಿರುತ್ತದೆ. ಧನ್ಯೋಸ್ಮಿ ಮಾತಾ, ಧನ್ಯೋಸ್ಮಿ. ಮುಂದಿನ ಸಂಚಿಕೆಯಲ್ಲಿ ಶ್ರೀ ಪಿ ಪಿ ಡಿ ಕ್ಷೇತ್ರದ ಮೂಲತಃ ಒಂದು ಇತಿಹಾಸವನ್ನು ನಾ ಕಂಡಂತೆ ತಿಳಿಸುತ್ತಾ ಹೋಗುತ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯೋಸ್ಮಿ ಮಾತಾ, ಧನ್ಯೋಸ್ಮಿ.